ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಕೋಟಿ ರುದ್ರ ಸಂಹಿತೆಗೆ ಸ್ವಾಗತ. ಈ ಭಾಗದಲ್ಲಿ ದ್ವಾದಶ ಜ್ಯೋತಿರ್ಲಿಂಗಾದಿ ಇತರ ಶಿವಲಿಂಗಗಳ ಮಹಿಮೆಯನ್ನು ತಿಳಿಯುತ್ತಾ ಈ ಭಾಗದಲ್ಲಿ ಕಾಶಿಯೇ ಮುಂತಾದ ಬೇರೆ ಬೇರೆ ಲಿಂಗಗಳ ವರ್ಣನೆ ಹಾಗೂ ಅತ್ರೀಶ್ವರನ ಉತ್ಪತ್ತಿಯ ಪ್ರಸಂಗದಲ್ಲಿ ಗಂಗೆ ಮತ್ತು ಶಿವನು ಅತ್ರಿಯ ತಪೋವನದಲ್ಲಿ ನಿತ್ಯ ವಾಸಿಸುವ ಕಥೆಯನ್ನು ಕೇಳಲಿದ್ದೇವೆ. ಸೂತ ಪುರಾಣಿಕರು ಹೇಳುತ್ತಾರೆ, ಮುನೀಶ್ವರರೇ, ಗಂಗಾ ತೀರದಲ್ಲಿ ಮುಕ್ತಿದಾಯಿನಿ ಕಾಶೀಪುರಿಯು ಪ್ರಸಿದ್ಧವಾಗಿದೆ. ಅದು ಭಗವಾನ್ ಶಿವನ ನಿವಾಸ ಸ್ಥಳವೆಂದೇ ತಿಳಿಯಲಾಗಿದೆ. ಅದನ್ನು ಶಿವಲಿಂಗಮಯವೆಂದೇ ತಿಳಿಯಬೇಕು. ಇಷ್ಟು ಹೇಳಿ ಸೂತ ಪುರಾಣಿಕರು ಕಾಶಿಯ ಅವಿಮುಕ್ತ ಕೃತ್ತಿವಾಸೇಶ್ವರ, ತಿಲಭಾಂಡೇಶ್ವರ, ದಶಾಶ್ವಮೇಧ ಮೊದಲಾದವುಗಳನ್ನು ಮತ್ತು ಗಂಗಾಸಾಗರ ಆದಿ ಸಂಗಮೇಶ್ವರ ಆದಿಸಂಗಮೇಶ್ವರ, ಭೂತೇಶ್ವರ, ನಾರೀಶ್ವರ, ವಟುಕೇಶ್ವರ, ಊರೇಶ್ವರ, ಸಿದ್ಧನಾಥೇಶ್ವರ, ದೂರೇಶ್ವರ, ಶೃಂಗೇಶ್ವರ, ವೈದ್ಯನಾಥ, ಗೋಪ್ಯೇಶ್ವರ, ಗೋಪೇಶ್ವರ, ರಂಗೇಶ್ವರ, ವಾಮೇಶ್ವರ, ನಾಗೇಶ, ಕಾಮೇಶ, ವಿಮಲೇಶ್ವರ, ಪ್ರಯಾಗದ ಬ್ರಹ್ಮೇಶ್ವರ, ಸೋಮೇಶ್ವರ, ಭಾರದ್ವಾಜೇಶ್ವರ, ಶೂಲಟಂಕೇಶ್ವರ, ಮಾಧವೇಶ ಹಾಗೂ ಅಯೋಧ್ಯೆಯ ನಾಗೇಶ ಆದಿ ಅನೇಕ ಪ್ರಸಿದ್ಧ ಶಿವಲಿಂಗಗಳನ್ನು ವರ್ಣಿಸಿ ಅತ್ರೀಶ್ವರನ ಕಥೆಯ ಪ್ರಸಂಗದಲ್ಲಿ ಪತ್ನಿ ಅನಸೂಯೆಯ ಮೇಲೆ ಕೃಪೆ ಮಾಡಿ ಗಂಗೆಯು ಅಲ್ಲಿ ಆಗಮಿಸಿದುದನ್ನು ತಿಳಿಸಿದರು. ಅನಸೂಯೆಯು ಗಂಗೆಯಲ್ಲಿ ಸದಾ ಅಲ್ಲಿ ವಾಸಿಸಲು ಪ್ರಾರ್ಥಿಸಿದಳು. ಆಗ ಗಂಗೆಯು ಹೇಳುತ್ತಾಳೆ, ಅನಸೂಯೆ, ನೀನು ಒಂದು ವರ್ಷ ಮಾಡಿದ ಶಂಕರನ ಪೂಜೆಯ ಮತ್ತು ಪತಿಸೇವೆಯ ಫಲವನ್ನು ನನಗೆ ಕೊಟ್ಟರೆ ನಾನು ದೇವತೆಗಳ ಉಪಕಾರವನ್ನು ಮಾಡಲಿಕ್ಕಾಗಿ ಇಲ್ಲೇ ಸದಾ ಸ್ಥಿತಳಾಗುವೆ. ಪತಿವ್ರತೆಯ ದರ್ಶನದಿಂದ ನನ್ನ ಮನಸ್ಸಿಗಾದ ಪ್ರಸನ್ನತೆಯು ಬೇರೆ ಯಾವ ಉಪಾಯದಿಂದಲೂ ಆಗುವುದಿಲ್ಲ. ಸತಿ ಅನಸೂಯೆ, ಇದನ್ನು ನಾನು ನಿಜವಾಗಿ ನಿನಗೆ ಹೇಳುತ್ತಿದ್ದೇನೆ. ಪತಿವ್ರತ ಸ್ತ್ರೀಯಳ ದರ್ಶನ ಮಾಡುವುದರಿಂದ ನನ್ನ ಪಾಪಗಳು ನಾಶವಾಗುತ್ತವೆ ಹಾಗೂ ನಾನು ವಿಶೇಷವಾಗಿ ಶುದ್ಧಳಾಗುತ್ತೇನೆ. ಏಕೆಂದರೆ ಪತಿವ್ರತ ನಾರಿಯು ಪಾರ್ವತಿಯಂತೆ ಪವಿತ್ರಳಾಗಿದ್ದಾಳೆ. ಆದ್ದರಿಂದ ನೀನು ಜಗತ್ತಿನ ಕಲ್ಯಾಣ ಮಾಡಲು ಬಯಸುವೆಯಾದರೆ ಮತ್ತು ಲೋಕಹಿತಕ್ಕಾಗಿ ನಾನು ಕೇಳಿದುದನ್ನು ನನಗೆ ಕೊಡುವೆಯಾದರೆ ನಾನು ಅವಶ್ಯವಾಗಿ ಅಲ್ಲಿ ಸ್ಥಿರವಾಗಿ ವಾಸಿಸುವೆನು.
ಸೂತ ಪುರಾಣಿಕರು ಹೇಳುತ್ತಾರೆ, ಮುನಿಗಳೇ, ಗಂಗೆಯ ಈ ಮಾತನ್ನು ಕೇಳಿ ಪತಿವ್ರತೆ ಅನಸೂಯೆಯು ಒಂದು ವರ್ಷದ ಪುಣ್ಯವೆಲ್ಲವನ್ನು ಆಕೆಗೆ ಕೊಟ್ಟು ಬಿಟ್ಟಳು. ಅನಸೂಯೆಯ ಪತಿವ್ರತ ಸಂಬಂಧಿ ಆ ಮಹಾನ್ ಕರ್ಮವನ್ನು ನೋಡಿ ಭಗವಾನ್ ಮಹಾದೇವನು ಪ್ರಸನ್ನನಾಗಿ ಪಾರ್ಥಿವ ಲಿಂಗದಿಂದಲೇ ಆಗಲೇ ಪ್ರಕಟನಾಗಿ ಸಾಕ್ಷಾತ್ ದರ್ಶನ ನೀಡಿದನು. ಶಂಭುವು ಹೇಳುತ್ತಾನೆ, ಸಾಧ್ವಿ ಅನಸೂಯೆ, ನಿನ್ನ ಈ ಕರ್ಮವನ್ನು ನೋಡಿ ನಾನು ಬಹಳ ಪ್ರಸನ್ನನಾಗಿರುವೆನು. ಪ್ರಿಯ ಪತಿವ್ರತೆಯೇ, ವರವನ್ನು ಕೇಳು, ಏಕೆಂದರೆ ನೀನು ನನಗೆ ಅತ್ಯಂತ ಪ್ರಿಯಳಾಗಿರುವೆ. ಆಗ ಆ ಪತಿಪತ್ನಿಯರು ಅಂದರೆ ಅತ್ರಿ ಅನಸೂಯೆಯರು ಅದ್ಭುತ ಸುಂದರ ಆಕೃತಿಯುಳ್ಳ ಪಂಚಮುಖದಿಂದ ಕೂಡಿದ ಭಗವಾನ್ ಶಿವನು ಅಲ್ಲಿ ಪ್ರಕಟವಾದುದನ್ನು ನೋಡಿ ತುಂಬಾ ವಿಸ್ಮಿತರಾದರು. ಕೈ ಜೋಡಿಸಿ ನಮಸ್ಕರಿಸಿ ಸ್ತುತಿಸುತ್ತಾ ಬಹಳ ಆದರ ಭಾವದಿಂದ ಭಗವಾನ್ ಶಂಕರನನ್ನು ಪೂಜಿಸಿದರು. ಮತ್ತೆ ಆ ಲೋಕ ಕಲ್ಯಾಣಕಾರಿ ಶಿವನಲ್ಲಿ ಈ ರೀತಿಯಾಗಿ ಆ ಬ್ರಾಹ್ಮಣ ದಂಪತಿಗಳಾದ ಅತ್ರಿ ಅನಸೂಯೆಯರು ಹೇಳುತ್ತಾರೆ, ಸರ್ವೇಶ್ವರನೇ, ನೀನು ಪ್ರಸನ್ನನಾಗಿದ್ದರೆ ಮತ್ತು ಜಗದಂಬೆ ಗಂಗೆಯು ಪ್ರಸನ್ನಳಾಗಿದ್ದರೆ ನೀವು ಈ ತಪೋವನದಲ್ಲಿ ವಾಸಿಸಿರಿ ಹಾಗೂ ಸಮಸ್ತ ಜನರಿಗಾಗಿ ಸುಖದಾಯಕರಾಗಿರಿ. ಆಗ ಗಂಗೆ ಮತ್ತು ಶಿವ ಇಬ್ಬರು ಪ್ರಸನ್ನರಾಗಿ ಆ ಋಷಿ ಶಿರೋಮಣಿ ಇರುವ ಸ್ಥಾನದಲ್ಲಿ ಪ್ರತಿಷ್ಠಿತರಾದರು. ಇದೇ ಶಿವನ ಹೆಸರು ಆ ಜಾಗದಲ್ಲಿ ಅತ್ರೀಶ್ವರನೆಂದಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.